ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ, ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತೇನು ಸ್ಪೆಷಲ್ ಅಂತೇಳಿ ತೋರಿಸ್ತೇನಂತ ಬರ್ರಿ. ಡಬ್ಬು ಬಾಯ್ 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 ಬಾಯ್.
ಡಬ್ಬು ಅಳಾತ.
ಬಾರೋ ಪ್ರದೀಪ, ಆತಂಬ ಏನು?
ಆತೋರ್ಸ್.
ನಡಿ ಆತು.
ಹಾಂ, ಏನಾತ್ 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 ಏನಾತ್?
500 ಕೊಡೋದೈತ್, 400 ಕೊಟ್ಟಾನ, ಮತ್ತೆ ಹೆಚ್ಚು ಕೊಟ್ಟಾನ ನೋಡಂತಾನ.
100 ರೂಪಾಯಿ ಕಮ್ಮಿ ಕೊಟ್ಟಾನ ಬಾಯ್. ತಿಳ್ಕೋರಿ, ಅವ್ ಹಾಫ್ ಚಡ್ಡಿ ಹಾಕೊಂಡಾನ.
ಯಾಕೆ ಚಡ್ಡಿ ಹಾಕೋ? ಈಗ ಎಲ್ಲಿ ಅಂದಂಗ ನಾವು ಇದ್ರಾಗ ಎಲ್ಲಿ ಹೊಂಟೇವಿ ಈಗ?
ಲಗೋರ.
ಇದ್ರಾಗ ಎಲ್ಲಿ ಹೊಂಟೇವ್ ನಾವು?
ಆಮೇಲೆ ಕೊಡಂಗೆ ಇಟ್ಕೊಳ್ಳಿ, ಅದಕ್ಕಾರ
ನಮಗೂ ಏನು ಗೊತ್ತಾಗುವತ್ತ?
ಇದನ್ನ ಎಲ್ಲಿ ಹೊಂಟೇವಿ, ಏನ್ ಮಾಡ್ತೇವೆ ಅಂತ ನೋಡಬೇಕಂದ್ರ ಫುಲ್ ವಿಡಿಯೋ ನೋಡ್ರಿ.
ಆಮೇಲೆ ನಿನ್ ಬೇಕಾದ್ರೆ ಪೇಮೆಂಟ್ ಆದ್ಮೇಲೆ ಕೊಡಂಗೆ ನೀ ನನಗ.
ಅದು ಒಂದು ಟಾಪ್ ಸೀಕ್ರೆಟ್ ಐತಿ, ನಿಮ್ಗ ನಾಳೆ ಗೊತ್ತಾಕೈತಿ ನೋಡ್ರಿ.
ಈಗ ಇಟ್ಕೋ ಸುಮ್ಮ.
Just enjoy the travel.
Bachelor life, bachelor life start ಆಗೋದೈತಿ ಇವತ್ತಿಂದ್ರ.
Bachelor ಅಂತರೂ ನಾವು ಹುಟ್ಟಿದಾಗಂತ್ರ ಬ್ಯಾಚುಲರ್ ಅದೇ, ಮದ್ವೆ ಆಗೋ ಮಟ್ಟ ಬ್ಯಾಚುಲರ್ ನಾವು.
ಹಾ ಹಾ, ಅವಾಗ ಈಗ ಹೋದ್ಕೋ ಗೊತ್ತಾಕೈತಿ ಎಲ್ಲಾರ್ಗು ಲೈಫ್ ಹೆಂಗಿರ್ತೈತಂತ.
ಫುಲ್ಲ ಇವ್ರು ನೋಡ್ರಿ, ಇವ್ರು ಮಾಡಾರ
ನೀ ಏನ್ ನೋಡ್ಕತಿ?
100 ರೂಪಾಯಿ ಹುಡುಗದನ, 500 ರೂಪಾಯಿ ಕೊಟ್ಟಾನ ಅದನ. ಕೊಡೋರ್ ಕೈಯಾಗ 400 ರೂಪಾಯಿ ಕೊಟ್ಟಾನ.
ನೋಡಪ್ಪ. ಈಗ ಹೊಂಟೇವ, ಆಮೇಲೆಲ್ಲ ಕಲ್ಕೊಂಡು.
ಅದು 100 ರೂಪಾಯಿ.
ಬ್ಯಾಗು ಹಿಡಿ ಸೀದಾನ.
ನಾಳೆ ಮುಂಜಾನೆ ಎಲ್ಲಾರು,
ಏ ಅಣ್ಣ, ನಮಸ್ಕಾರ ರೀ.
ನಾ ಮುಂಜಾನೆ ಗೊತ್ತಾಕೈತ್ಲ ಎಲ್ಲಿ ಹೊಂಟೇವಂತ.
ಏ, ಈಗ ಗೊತ್ತಾಗೋದು ಬೇಡ.
ಹ್ಞೂ,
ಏ, ಬಂತ್ ನೋಡ್ಲಿ ಇಲ್ಲಿ.
ಏನ್ ಬಂತ? ಬ್ರಿಡ್ಜ್ ಬಂತು, ಬಂದ್ ನೋಡ್ಲೇ ಇಲ್ಲ. ಬಿಟ್ಟಿದಂದ್ರ ನಡ್ರಿ ಮೆಜೆಸ್ಟಿಕ್ ಹೋಗೋಣ.
ಮೆಜೆಸ್ಟಿಕ್ ಅನ್ನಲ್ಲ. ಮೆಜೆಸ್ಟಿಕ್ ಹೋಗೋಣ.
ಹಾ, ಯಾಗ ನಾ ಮುಂಜಾನೆ ಸಿಗ್ತೀಯ? ನಾ ಮುಂಜಾನೆ ಹುಬ್ಳಿಗೆ ಬರ್ತೀಯ?
ಏ, ಇಟ್ಕೊಳ್ಳಿ.
ನಾ ಬೆಳಗ್ಗೆ. ಓಕೆ, ಹಾ ಬಾ ಬಾ, ನಾವು ಬಂದ್ರೆ ಬರ್ತೇವೆ ಆ ಕಡೆ.
ಬರ್ತೇನೆ ಮತ್ ನೆನಪಾದ್ರೆ ಮತ್ತೆ ಹೋಗಿ ಬರ್ತೇನೆ ಇಲ್ಲಿ.
ಆಯ್ತು ಆಯ್ತು, ಬಾಯ್.
ಹಂಗೆ ಇಡಿ ಸೆಕೆಂಡ್ ಕ್ಯಾಮ್ರಾ
ಫ್ರಂಟ್ ಕ್ಯಾಮ್ರಾ ಯಾಕೆ? ಬಾ ನೀ ಬಾ.
ಬರ್ಲಿ. ಮತ್ರಿ ನಾವು ಇಬ್ರು ಏನು ಮಾಡೋರೀಗ?
ಹೇಳ್ರಿ, ಏನು ಮಾಡೋದು? ಅವ್ರಲ್ಲಿ ಮ್ಯಾಲ್ ನೋಡ್ಕೊಂಡಾರ.
ಅವ್ರು ನೋಡಲ್ ಮ್ಯಾಗ ಮಕ್ಕೊಂಡಾರು.
ಪ್ರದೀಪ್ ಅಣ್ಣ ಅಂದ್ರೆ ಕಾಣಂಗಿಲ್ಲ, ಓಂಕಾರ ಅಣ್ಣ ಕಾಣ.
ಓಂಕಾರು ಕಾಣಿಸಾಕಿಲ್ರಿ. ಬೆಳಕು ಬೇಕಾಗ ಬೆಳಕು ಇಲ್ರಿ. ಒಂದ್ ನಿಮಿಷ, ಫ್ಲಾಶ್ ಲೈಟ್ ಚಾಲು ಮಾಡ್ತಾರೆ ನೋಡ್ರಿ. ಓಂಕಾರ.
ಏನದು ಏನು ಏನು ಮಾಡಾಕತ್ತಿ?
ಇಲ್ಲ ಇಲ್ಲ, ನಾ ಫ್ಲಾಶ್ ಇಲ್ಲ.
ಬರ್ದಂಗಪ್ಲ ಆಸೆ ಇಡ್ಬೇಕಲ್ಲ.
ಕೊಡ್ಲಾ? ಅಲ್ಲಿ ಬಾ ಮುಂದೆ.
ಏನ್ ತಿಂದಿದ್ನಿ ಸಾವ್ಕಾರ್?
ಹಾಕತ್ತಾನ, ಹಾಕ್.
ಒಳ್ಳೆ
ಸಾಕು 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 ಸಾಕು.
ನೀವು ಉಪ್ಪಿನಕಾಯಿ ನೆಕ್ಕಿದ ಹೋದ ನೋಡ.
ಉಪ್ಪಿನಕಾಯಿ ನಕಾತನ್ರಿ ಬರೀ ಊಟ ಮಾಡಂಗ.
ಏ ಗಪ್ಪಲ್ಲಿ, ಹೊಟ್ಟೆ ತುಂಬೈತಿ. ಇನ್ನು ಚಪಾತಿ ಯಾವ ತಿಂದು ಎಲ್ಲ.
ಎಲ್ಲ ಮುಗಿದು.
ಹಾ.
ಏ ಇಲ್ಲ, ಇನ್ನ ನಾಲ್ಕು.
ಹಾಂ, ಕಾಣಿಸವಲ್ಲಿ. ನೀನ ಈ ಕಡೆ ಬಾ, ನಾವೇ ಈ ಕಡೆ ಬರ್ತೇವೆ. ಈ ಕಡೆ ಬರ್ರಿ. ಹಾಂ, ಚಂದ ಕಾಣಿಸ್ಬೇಕು. ಎಲ್ಲಿ ಬಂದ್ರಿಪ್ಪ?
ಈಗ ಯಶವಂತಪುರ ಬಂದೆವು.
ಈಗ ಯಶವಂತಪುರ ಜಂಕ್ಷನ್. ಇನ್ನ ಒಂದು 10-15 ನಿಮಿಷದಾಗ ಇರ್ತೇವ್ರಿ ನಾವು ಹೋಗೋ ಜಾಗಕ್ಕ.
ನೆಕ್ಸ್ಟ್. ಹಾಂ, ಎಲ್ಲದು KSR ಬಂತಲ್ಲ.
KSR
ಅಲ್ಲಿ ಹೋಗಿ ಮುಂದೆ ಮುಂದೆ ಹೆಂಗೆ ಪ್ಲ್ಯಾನ್?
ಮುಂದೆ ಅಲ್ಲಿ ಹೋದ್ಮ್ಯಾಗ ಅಬ್ಬರ್ ಏನದು ಉಬ್ಬರ್ ಏನು ಅಬ್ಬರ್?
ಓಲಾ ಓಲಾ.
ಓಲಾ.
ಓಲಾ ಅಂದ್ರ ಅದು ಎಲೆಕ್ಟ್ರಿಕ್ ಗಾಡಿ ಅಲ್ರಿ, ಮತ್ ಕಾರ್ ಎಲ್ಲ ಬಿಟ್ಟಿರಲ್ಲ.
ಹಾಂ, ಅದಾಗ ಹೋದ.
ಅದ್ರಾಗ ಆಟೋ ಸಿಗ್ತೈತು ಏನ್ ಹೆಂಗೋ, ನಮ್ ರೇಟ್ ತಕ್ಕಂಗ ನಮ್ ಕಿಸೆ ತಕ್ಕಂಗ ಸಿಕ್ಕಿತ್ತು ಚಲೋ, ಇಲ್ಲಾಂದ್ರ ಮತ್ತೆ
ಚಲ್ತಾ ಚಲ್ತಾ ನಡ್ರಿ, ಹೋಗೋಣ ನೋಡೋಣ ಅಲ್ಲಿ ಏನಾಕೈತಿ ನೋಡಿ.
ನಮ್ಮ ಸೀಟ್ ಎಲ್ಲೈತೆ ಅಂತ
ಇದು ಮಾಡಿಲ್ಲ.
ಇಲ್ಲಿಂತ್ರ ಸೀದಾ ಮುಂದೋಟೆ ಎಲ್ಲಿ ಹೋಗ್ಬೇಕನ್ನೋದು ಅಡ್ರೆಸ್ ಕೊಟ್ಟಾರು, ಅಲ್ಲಿ ಅಡ್ರೆಸ್ ಹೋಗ್ಬೇಕಾ, ಅಲ್ಲಿ ಹೋಗಿ ಸಿಗ್ತೇವಂತ ಬರ್ರಿ. Hi bro.
Hello bro.
Hi hi ಸಾಯಿಶಣ್ಣ.
ಏನ್ರಿ ಸಾವ್ಕಾರ?
ಎಕಡೆ ಬಂದಿರಿ? ಎಕಡೆ ಬಂದಿರಿ?
ಗಿಡ್ಡೇನಲ್ಲಿ.
ಈಗ ಕಾಲ್ಬಲ್ಲಿ ರೀ.
ಗಿಡ್ಡೇನಲ್ಲಿ.
ಕಾಳು ಬಳಿರು.
ಕಾಲ್ ಬಿಲ್.
ಏನು?
ಯಾವುದು?
ಕಾಲ್ಬಲ್ಲಿ
ಕಲ್ಬಳು.
ಒಟ್ಟು ಏನೋ ಐತ್ರಿ ಹೆಸರ, ಇನ್ನೊಂದ್ ದೂಸ ನಿಲ್ರಿ ಎಲ್ಲ ಅಂತೇವಿ.
ಈಗೀಗ ಬಂದಿರಿ?
ಬೈಕ್ ಹೆಸರ ಅದಾರಿ ಬಾಯಿ ಬರ್ತೀರಿ.
ಈಗ ಇಲ್ಲಿಂತ್ರ ನೆಕ್ಸ್ಟ್?
ಇಲ್ಲಿಂತ್ರ.
ಇಲ್ಲಿಂತ್ರ ಬನ್ನಿರಿ ಅಟ್ಟ.
ನಮಸ್ಕಾರ ರೀ. ಇವೇನು ಮಾಡತ್ತಾನೆ?
ಹಾಯ್ ಬ್ರೋ.
ಓಯ್ ಬ್ರೋ.
ಗೇಮ್ ಆಡತ್ತ ನೋಡ್ದ.
ಹಾಂ ಹಾಂ, ಮುಂಜಾನೆ ನಂತರ ಅಡ್ಡಾಡ ಸುಸ್ತಾಗಿಲ್ಲ?
ಅದಕ್ಕೆ ರೀಲ್ಸ್ ನೋಡತ್ತೀನಿ ಈಗ.
ಕೆಟ್ಟ ಬೇಸರ ಆಗೈತೆ.
ಹಾಂ, ನೋಡಿ ನೋಡಿ. ನೀನು ಮಾಡತ್ತಿಪ್ಪ?
ನಾನು ಇದು ಹುಡ್ಕತೇನೆ ಸಾಂಗ್ ಹುಡ್ಕತೇನೆ ಒಂದು ಸ್ಟೋರಿ ಇಡಕ.
ಹಾಂ ಹಾಂ, ಸಾಕಾಗಿಲ್ಲ ಮುಂಜಾನೆ ನಂತರ ರೂಮ್ ಹುಡ್ಕ್ಯಾಡ?
ಯಪ್ಪ, ಬಾ ಬ್ಯಾಸತ್ತಾಗೈತಿ. ಆಯ್ತಾಯ್ತು, ಕಳ್ಸಿದ್ದೆ.
ಕೆಟ್ಟ ಬೇಸರ ಬಂದೈತಿ.
ಬಾಳ್.
ಮುಂಜಾನೆ ನಂತರ ಹುಡ್ಕಿದ್ದಕ್ಕೆ ಲಾಸ್ಟಿಗೆ ಇದು PG ಸಿಕ್ಕೈತಿ ಒಟ್ಟು.
ಹೌದು, ಸಿಕ್ಕೈತಿ.
ಈಗ ಎಲ್ಲರೂ PGದಾಗ ಅದೀವಿ.
ಚಲೋ.
ಸಾವ್ಕಾರ ನಡ್ರಲ್ಲ, ಮಕ್ಕೊಂಡು ಟೈಮ್ ಆಗೈತೆ.
ಮಕ್ಕ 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 ನಿಮ್ಮಪ್ಪ ಆಮೇಲೆ ನಮ್ಮ ಮಕ್ಕ.
ಹ್ಞೂ, ಆಯ್ತು ಆಯ್ತು.
ಸೈಶ್ ಏನಂದಿ ನಿಮ್ಮ?
ಮತ್ತು ನಾಳೆ ಸಿಗೋಣಂತ ಎಲ್ಲರೂ.
ಬಾಯ್.
ನಾಳೆ ಇದೆಲ್ಲ ಕಂಟಿನ್ಯೂ ಮಾಡ್ತೇನಂತ.
ಟೆಕ್ಸ್ಟ್ ಮಾಡ್ತಿ. ಎಸ್.
ಓಕೆ.
ಹೇಳಲೇ ಒಂದು ಸ್ವಿಚ್ ಆಫ್ ಆಗಿತ್ತ.
ಫೋನ್ ಒಂದು ಸ್ವಿಚ್ ಆಫ್ ಆಗಿತ್ತು, ಅದಕ್ಕೆ ಮುಂಜಾನೆ ನಂತರ ಲಾಕ್ ತೊಗೊಳಕ್ಕೆ ಆಗಿರಾಕಿಲ್ಲ, ಅದಕ್ಕೆ ಈಗ ತೊಗೊಳಕತ್ತೀನಿ ಅಷ್ಟು. ಮತ್ತು ನಾಳೆ ಮುಂಜಾನೆ ಇದೇ ಲಾಕ್ ಕಂಟಿನ್ಯೂ ಮಾಡ್ತೇನಂತ. ನಮಸ್ಕಾರ ರೀ, ಎಲ್ಲ ರೆಡಿಯಾಗಿ ಈಗ ಒಂದು ಕೆಲ್ಸಕ್ಕೆ ಹೊಂಟೇವಿ.
ಹೆಂಗೆ ಕಾಣತ್ತೆ?
ಯಾಕಂದ್ರೆ ಕ್ಯಾಬ್ ಅಂತೂ ಬುಕ್ ಮಾಡಿ ಮಾಡಿ ಸಾಕಾತಿಲ್ಲ, ಬರೀ ಕ್ಯಾನ್ಸಲ್ ಕ್ಯಾನ್ಸಲ್ ಆಗುವ. ಈಗ ಒಂದು ಲಾಸ್ಟ್ ಸಿಕ್ಕೈತಿ ಹೊಂಟೇವಿ. ಈಗ ಇನ್ನೂ ಎಷ್ಟು ನಿಮಿಷ ಐತ್ಲೆ?
ನಾ 37 ನಿಮಿಷ.
ಇನ್ನೂ 37 ನಿಮಿಷ ಐತಂತ್ರಿ. ಅಲ್ಲಿ ಹೋಗಿ ಸಿಗ್ತೇವಂತ. ಸ್ವಲ್ಪ ಕೆಲಸ ಐತಿ, ನೋಡೋಣ ಏನು ಆಕೈತೆ ಅಂತೇಳಿ. ಆದ್ಮೇಲೆ ನಿಮ್ಗೆ ಹೇಳ್ತೇವಂತ. ಬರ್ರಿ, ಅಲ್ಲಿ ಹೋಗಿ ಸಿಗೋಣ. ಎಲ್ಲಿ ಬಂದಿ?
ಈ ಶಿವಾಜಿನಗರ.
ಬಾ, ಈ ಕಡೆ ಬಾ.
ಅದು ಇದು ಬಸ್ ಹಂಗ ಪೆಲ್ಲೋಗ್ತಿದಂತ.
ಹೌದು, ಕೇಳ್ಕೊಂಬ.
ಇಲ್ಲಿ ಯಾರು ಏನು ದಾದಾ ಮಾಡುವಾರ ನಮ್ಮನ್ನ.
ಯಾಕೆ ಹೇಳಿಲ್ಲ ಅವ್ರ?
ಹಾ, ಏನು ಹೇಳವಾರ ಗಪ್ಪ ನಿಂತು ಬಿಟ್ಟಾರ ಅದಕ್ಕೆ ಮಾಡಿ.
ಎಲ್ಲಿ ಬಿಡ, ಈಗ ಬರ್ತೈತಿ. 368 ಅಂತ ಐತಲ್ಲೇ ಮ್ಯಾಗ.
ಹಾ.
ಆ ಬಸ್ ಹತ್ತೋಣ, ಹೋಗೋಣಂತ. ರೂಮ್ ಕಡೆ ಹೋಗೋದ್ಲಾ ಈಗ?
ಹಾ.
ಹ್ಞೂ, ಆಯ್ತು.
ನೀ ಏನ್ ಮಾಡತ್ತಿ?
ಈಗೇನಿಲ್ಲ, ಕುಂತೇನಿ. ಕುಂತೆ ನೋಡು.
ನಮ್ಮ ಅಣ್ಣ ಸಾವ್ಕಾರ ನೋಡಲ್ಲ ಹೆಂಗ್ ಬಿಜಿ ಆಗ್ಯಾರ.
ಅವ ಫೋನ್ದಾಗ ಮಾತಾಡಕತ್ತಾನ, ಮನ್ಯಾಗ ಜೊತೆ ಮಾತಾಡ್ತಿರೋ. ಬಂದಲ್ಲ, 2 ದಿವಸ ಆಗೈತಿ ಮಾತಾಡತಾನ, ಮಾತಾಡ್ಲಿ. ನಾವು ಈಗ ಮನ್ಯಾಗ ಒಂದ್ಸಲ ಫೋನ್ ಹಚ್ಚಿ ಮಾತಾಡೋಣಂತ. ನೀನು ಮಾತಾಡತ್ತ ಮಾತಾಡು.
ನಾ ಮಾತಾಡ್ತೇನೆ.
ಅವ್ರಿಬ್ರು ಎಲ್ಲೋದ್ರ?
ಯಾರಿಬ್ರು ಈ ಸೈಡ್ ಎಲ್ಲೂ ಹೋದ್ರು ಅವ್ರು.
ಆಯ್ತಾಯ್ತು, ನಡ್ರಿ, ರೂಮ್ ಕಡೆ ಹೋಗಿ ಸಿಗೋಣಂತ. ಬಿಟ್ಬಿಟ್ಟು ಆಡಿದಾರ ನೋಡ್ರಿ ಇವ್ರು.
ಮುಖ ತೋರಿಸ್ಲಾ ನೀ ಹೋಗಿ ನಿಮ್ಮ ಔಷಧ ಮನೆ ಹೋಗಿದ್ದಿಲ್ಲ.
ಹಾ, ನೀ ಏನ್ ಮಾಡಿದು? ನಿನಗೆ ಮಾಡಿ ಬಂದ್ಯಾ?
ಏ ಗೇಮ್ ಮಾಡಿದ್ರು.
ಈಗ ನಾಲ್ಕು ಮಂದಿ ಸ್ಟೋರಿ ಹಾಕವ್ರ. ಈಗ ನಾಲ್ಕು ಮಂದಿ ಸ್ಟೋರಿ ಹಾಕವ್ರ, ನಾ ಅಷ್ಟೇ ಇಲ್ಲ ಅದ್ರಾಗ ಮೆನ್ಷನ್ ಮಾಡಂಗಿಲ್ಲ ನನ್ನ.
ನೀ ಏನ್ ಮೆನ್ಷನ್ ಮಾಡ್ತಿಲ್ಲ.
ನಿನ್ನೆ ಮೇಂಟೈನ್ ಮಾಡ್ತಿಲ್ಲ, ನಾವ್ ಆಡಿದ್ದೇವೆ ನೋಡಂತ.
ಏನ್ ಆಡಿದಾರ ನೋಡಂತ. ನಾ ಇಲ್ಲ.
ಹಿಂಗ ಆಡಿದ್ದೆ ನೋಡ್ಲಿಪ್ಪ.
ಅವ್ ನೋಡ, ಅವ್ನು ಸ್ಟೋರಿ ಹಾಕತ್ತಾನ, ಅವನಷ್ಟೇ ಮುಖ ಐತಿ.
ನೋಡ್ತಿ ಅಂತ ಮುಚ್ಕೊಂಡನು.
ನಾ ಮತ್ತೆ ಎಲ್ಲಾರ್ಗು ಮೆನ್ಷನ್ ಮಾಡಿದ ಈಗ ಏನು ಒಬ್ಬನ ಹಾಕವ.
ಏ, ಇದ್ ನೋಡ್ಬೇಡ.
ಇಲ್ಲ ಇಲ್ಲ, ಮೆನ್ಷನ್ ಮಾಡ್ತಾನ.
ಇದ್ ನೋಡ್ಬೇಡ.
ನನ್ ದೋಸ್ತ ಅವ.
ಮೆನ್ಷನ್ ಮಾಡ್ತಾನ ಬೈ.
ನಮಸ್ಕಾರ ಬ್ರೋ, ನಮಸ್ಕಾರ ಬ್ರೋ.
ಇವೆಲ್ಲದಾನ.
ಮಟ ಈ ಲಾಗ್ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಸಗಪ್ಪ ಸಕರಾಯ್ ಮಾಡಿ
ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡೋಣ ಬನ್ನಿ.
ಮಾಡೋಣಂತ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್. ಈ ಲಾಗ್ ಇಷ್ಟ ಆಗಿತ್ತಂದ್ರೆ ಏನೇನು ಹೇಳಿ ಅದನ್ನೆಲ್ಲ ಮಾಡಿಬಿಟ್ರಿಪ್ಪ. ಮತ್ತು ಹೊಸ ಲಾಗ್ ಒಳಗೆ ಸಿಗೋಣಂತ.
ಬಾಯ್.
ಬಾಯ್.